ಮಾಡವ್ರೆ. ಆಫ್ಟರ್ ಆಲ್ ಇವ್ರು ಮಾಡಿರೋದು ಅವನು ತಪ್ಪಲ್ಲ ಸರ್ ಮಾಡಿರೋದು. ಅವನು ಬೇರೆ ಬೇರೆ ಹೆಣ್ಮಕ್ಳಿಗೆ ಎಲ್ಲ ಕಳಿಸಿರೋದಲ್ಲ, ತಪ್ಪಲ್ವ ಸರ್ ಅದು? ಯಾರಾದರೂ ಬಿಡ್ತಾರೆ ಸರ್? ಇದು ತುಂಬ ಅನ್ಯಾಯ ಸರ್, ತುಂಬ ತುಂಬ ಅನ್ಯಾಯ. ದರ್ಶನ್ಗೆ ಆಗ್ತಾ ಇರೋದು ತುಂಬ ಅನ್ಯಾಯ. ನಮಗೆ ಒಂದು, ನಾನು ಅಭಿಮಾನಿ ಅಲ್ಲ, ನಾನೊಬ್ಬ ವಿಷ್ಣುವರ್ಧನ್ ಫ್ಯಾನ್ಸ್. ಆದರೂ ನನಗೆ ಅವನಿಗೆ ಇತ್ತೀಚೆಗೆ ಇಷ್ಟು ತುಂಬ ದರ್ಶನ್ ಅಂದರೆ ನನಗೆ ಒಂಥರ ನೋಡೋಕ್ಕೆ ಬೇಜಾರಾಗುತ್ತೆ ಸರ್. ಅಷ್ಟು ನಮಗೆ ಬೇಜಾರಾಗ್ತಾದೆ ಸರ್. ತುಂಬ ಮೋಸ ಮೋಸ ಮಾಡ್ತಾರೆ ಎಲ್ಲ ಕಡೆಯಿಂದನೂ. ದರ್ಶನ್ಗೆ ತುಂಬ ಮೋಸ ನಡೀತದೆ ಸರ್. ಬರ್ಬೇಕು ಬರ್ಬೇಕು ಸರ್. ಅವ್ರು ಬಂದು ತುಂಬ ಜನಕ್ಕೆ ಅನುಕೂಲ ಆಗ್ಬೇಕು ಸರ್. ಬಡವ್ರಿಗೆ ಅನುಕೂಲ ಆಗ್ಬೇಕು ಸರ್. ಬಡವ್ರಿಗೆ ಹೆಲ್ಪ್ ಮಾಡ್ಬೇಕು ಸರ್. ನಮ್ಮ ಆಟೋ ಡ್ರೈವರ್ಗಂತೂ ಹೆಲ್ಪ್ ಮಾಡ್ಬೇಕು ಸರ್ ಅವರು. ಯಾರು ನೋಡಿ ಸರ್, ನೇರ ನುಡಿ ಮಾತಾಡ್ತಾರೆ. ಅವರಲ್ಲಿ ಮನಸ್ಸು ಒಳ್ಳೆ ಮನಸ್ಸಿದೆ ಸರ್, ಮಗುವಂತೆ ಮನಸ್ಸು. ಈ ದಿನಕ್ಕೊಬ್ಬೊಬ್ಬರು ಲೇಡೀಸ್ ತಗೋತ್ರು ಒಬ್ಬೊಬ್ಬರು. ಆದ್ರೆ ಅವ್ರು ಆ ಕೆಲಸ ಹೆಣ್ಮಕ್ಳು ಎಷ್ಟು ಮರ್ಯಾದೆ ಕೊಟ್ಟವ್ರೆ. ಪವಿತ್ರ ಗೌಡರ ಹತ್ರ ಹತ್ತು ವರ್ಷ ಸಂಸಾರ ಮಾಡವ್ರೆ ಅಂತ ಹೇಳ್ತಾರಲ್ಲ ಸರ್, ಬೇರೆಯವ್ರಾಗಿ ಅವ್ರು ಯಾರು ಮಾಡ್ತೀರಿ ಸರ್? ದಿನಕ್ಕೊಬ್ಬೊಬ್ರು ಮೋಸ ಮಾಡ್ಬೋದಲ್ಲ ಸರ್, ದಿನಕ್ಕೊಬ್ಬೊಬ್ರು ಮಾಡ್ಬೋದಾಯ್ತಲ್ಲ. ಆದ್ರೆ ಅವರಲ್ಲಿ ಮೋಸ ಇಲ್ಲ ಸರ್, ಒಳ್ಳೆ ಮನಸ್ಸಿದೆ ಸರ್. ಉಮಾಪತಿ ಗೌಡ ಮಾತಾಡೋ ರೀತಿ ನೋಡಿದ್ರೆ, ಅವಾಗ ತಗಡು ಅಂತ ಮಾತಾಡಿದಾಗ ಏನೂ ಮಾತಾಡ್ದಂಗೆ ಅಮಾಯಕನ್ ಥರ ನಡ್ಕೊಂಡ್ರು ಉಮಾಪತಿ ಗೌಡ. ಇವತ್ತು ದರ್ಶನದು ಒಳಗಡೆ ಓದೇಟಿಗೆ ಯಾವ್ಯಾವ ರೀತಿ ಅವ್ರು ನೋಡಿದಿರೋ ಸರ್, ಮುಖ ನೋಡಿದ್ರೆ ಗೊತ್ತಾಗಲ್ಲ ಸರ್. ಇದು ತುಂಬ ಮೋಸ ಸರ್. ನನಗಂತೂ ದೇವರಾಣೆ ಅವ್ರು ಹೋದ ತೆಗೆದ ಗಾಡಿ ಓಡಿಸೋಕ್ಕೆ ಮನ್ಸು ಬರಲ್ಲ ಸರ್.